ನೀವು ವಿಶೇಷವಾಗಿ ಪಿತೃಕಾರ್ಯಗಳಲ್ಲಿ ದಾನ ಅನ್ನೋದು ತುಂಬ ಮಹತ್ವವಾಗಿರುತ್ತೆ. ಅದು ಹಣದ ರೂಪದಲ್ಲಾಗಬಹುದು, ಬಟ್ಟೆಗಳ ವಸ್ತ್ರಗಳ ರೂಪದಲ್ಲಾಗಬಹುದು, ಆಹಾರ ಪದಾರ್ಥದ ಸ್ವಯಂ ಪಾಕಕ್ಕೆ ಬೇಕಾದ ಆಹಾರ ಪದಾರ್ಥಗಳ ರೂಪದಲ್ಲಾಗಬಹುದು, ಅಕ್ಕಿ, ಬೇಳೆ, ಕಾಳು, ಬೆಲ್ಲ, ತರಕಾರಿ, ಸೊಪ್ಪು ಈ ರೀತಿಯ ಪದಾರ್ಥಗಳಾಗಬಹುದು, ನವಧಾನ್ಯಗಳಾಗಬಹುದು, ಅಥವಾ ಇನ್ನು ಹಿಟ್ಟಾಗ್ಬೋದು, ಗೋಧಿ ಹಿಟ್ಟು ಅಥವಾ ಕಡಲೆ ಹಿಟ್ಟು ಈ ರೀತಿಯ ಹಿಟ್ಟುಗಳಾಗ್ಬೋದು. ಇದರ ಜೊತೆಗೆ ಚಪ್ಪಲಿ ಆಗ್ಬೋದು, ಹೊದಿಕೆ ಆಗ್ಬೋದು, ಹಾಸಿಗೆ ಆಗ್ಬೋದು, ಚಾಪೆ ಆಗ್ಬೋದು, ಛತ್ರಿ ಆಗ್ಬೋದು. ಈ ರೀತಿ ನಾವು ಯಾವುದೇ ವಸ್ತುಗಳನ್ನು, ಪಾತ್ರೆಗಳಾಗ್ಬೋದು, ಅಂದರೆ ಯಾವುದೇ ವಸ್ತುಗಳನ್ನು ನೀವು ದಾನ ಮಾಡಲಿ, ನೀವು ಯಾವ ಯಾವ ವಸ್ತುಗಳನ್ನು ದಾನ ಮಾಡ್ತೀರೋ, ಗೋದಾನ ಆಗ್ಬೋದು, ಈ ಕಾಲದಲ್ಲಿ ಗೋದಾನ ಕೊಡೋರು ಇಲ್ಲ, ತೆಗೆದುಕೊಳ್ಳೋರು ಇಲ್ಲ. ಈ ರೀತಿ ಯಾವುದೇ ವಸ್ತು ನೀವು ಕೊಡ್ತಕ್ಕಂಥ ಪ್ರತಿ ದಾನದ ವಸ್ತುವಿನ ಫಲ ಅದು ಪಿತೃಗಳಿಗೆ ಸೇರಿ ಅಲ್ಲಿ ಪಿತೃಗಳಿಗೆ ಸಹಾಯ ಆಗುತ್ತೆ. ಅವರು ಯಾವ ಲೋಕದಲ್ಲಿದ್ದರೂ, ಯಾವ ಪಿತೃಲೋಕದಲ್ಲಿದ್ದರೂ, ಅಥವಾ ಯಾವ ಯೋನಿಯಲ್ಲಿದ್ದರೂ, ಅಥವಾ ಪುನರ್ಜನ್ಮದ ಪಡೆದುಕೊಂಡು ಎಲ್ಲಿ ಹುಟ್ಟಿದ್ದರೂ ಅವರಿಗೆ ಆಯಾ ರೂಪದಲ್ಲಿ ಅವರಿಗೆ ಬೇಕಾದಂತಹ ರೀತಿಯಲ್ಲಿ ಆ ಪದಾರ್ಥಗಳು ಮಾರ್ಪಟ್ಟು ಅವರಿಗೆ ಉಪಯೋಗ ಪಡುತ್ತೆ. ಆ ರೀತಿ ಅವರಿಗೆ ತೃಪ್ತಿಯಾಗಿ ಅವರು ತೃಪ್ತಿಯಾದಾಗ ನಿಮಗೆ ಅದು ಅವರ ಅನುಗ್ರಹ ಆಗುತ್ತೆ. ಯಾವ ರೀತಿ ಅಂದರೆ, ಈಗ ನಾನು ಭಾರತದಲ್ಲಿದ್ದೇನೆ, ನಾನು ನಮ್ಮ ತಂದೆ ತಾಯಿ ಅಥವಾ ನಮಗೆ ಬೇಕಾದಂತಹ ವ್ಯಕ್ತಿಗಳು ಬೇರೆ ಯಾವುದೋ ಅಮೆರಿಕ ಅಥವಾ ಲಂಡನ್ ಅಥವಾ ರಷ್ಯಾದಲ್ಲಿದ್ದಾರೆ ಅಂದರೆ, ನಾವು ಅವ್ರಿಗೆ ಹಣ ಕಳಿಸಿದಾಗ ನಾವಿಲ್ಲಿ ರೂಪಾಯಿ ಮುಖಾಂತರ ಹಣ ಕಳಿಸಿದ್ರೆ ಅವರಿಗೆ ಅಲ್ಲಿ ಅದು ಅಲ್ಲಿಗೆ ತಕ್ಕಂತಹ ಡಾಲರ್ ರೂಪದಲ್ಲೋ, ಎಂ ರೂಪದಲ್ಲೋ ಅಥವಾ ಬೇರೆ ಯಾವುದೋ ಹಣದ ರೂಪದಲ್ಲೋ ಅವರಿಗೆ ತಲುಪುತ್ತೆ, ಅದನ್ನು ಅವರು ಬಳಸ್ತಾರೆ. ಅದೇ ರೀತಿ ನಾವು ಪಿತೃಗಳಿಗೆ ಕೊಡ್ತಕ್ಕಂತಹ ಪಿಂಡ ಪ್ರದಾನವಾಗಲಿ ಅಥವಾ ಪಿತೃಗಳ ಹೆಸರಿನಲ್ಲಿ ಕೊಡ್ತಕ್ಕಂತಹ ಯಾವುದೇ ದಾನದ ವಸ್ತುಗಳಾಗಲಿ, ಅವರು ಯಾವುದೇ ಯೋನಿಯಲ್ಲಿ ಇರಲಿ, ಯಾವುದೇ ಜನ್ಮದಲ್ಲಿರಲಿ, ಯಾವುದೇ ರೂಪದಲ್ಲಿರಲಿ, ಅವರವರಿಗೆ ಬೇಕಾದಂತಹ ರೂಪದಲ್ಲಿ ಅವರವರಿಗೆ ಬೇಕಾದಂತಹ ಪದಾರ್ಥಗಳಾಗಿ ಮಾರ್ಪಟ್ಟು ಅವರಿಗೆ ದೊರೆಯುತ್ತೆ ಅನ್ನೋದು ಶಾಸ್ತ್ರ ಹೇಳ್ತಾ ಇದೆ. ನಾವು ಕೊಡತಕ್ಕಂತಹ ಒಂದು ಪಿಂಡ ಪ್ರದಾನ, ಈಗ ಒಬ್ಬ ವ್ಯಕ್ತಿ ಈಗ ಹುಲಿಯಾಗಿ ಹುಟ್ಟಿದ್ರೆ ಆ ಹುಲಿಗೆ ಮಾಂಸವಾಗಿ, ಹಸುವಾಗಿ ಹುಟ್ಟಿದ್ರೆ ಅದಕ್ಕೆ ಹುಲ್ಲಾಗಿ, ನಾಯಿಯಾಗಿ ಹುಟ್ಟಿದ್ರೆ ಅದಕ್ಕೆ ಯಾರೋ ದಾರಿಯಲ್ಲಿ ಹೋಗ್ತಕ್ಕಂಥವ್ರೊಂದು ಬಿಸ್ಕೆಟ್ ಆಗಿ ಹಾಕಬಹುದು, ಅಥವಾ ಕಾಗೆ ಆಗಿ ಹುಟ್ಟಿದ್ರೆ ಆ ಕಾಗೆಗೆ ಎಲ್ಲೋ ಒಂದು ರೀತಿ ಅನ್ನವಾಗಿ ಮಾರ್ಪಟ್ಟು ದೊರೆಯಬಹುದು, ಅಥವಾ ಒಬ್ಬ ಮನುಷ್ಯನಾಗೆ ಹುಟ್ಟಿದ್ರೆ ಆ ವ್ಯಕ್ತಿಗೆ ಆ ಒಂದು ದಿನ, ಆವತ್ತಿನ ಒಂದು ದಿನ ಎಲ್ಲೋ ಒಂದು ಕಡೆ ಆ ಅನ್ನದ ರೂಪದಲ್ಲೂ ಸಹ ದೊರೀಬಹುದು. ಆದ್ದರಿಂದ ನೀವು ಕೊಡ್ತಕ್ಕಂಥ ಪ್ರತಿ ವಸ್ತು, ದಾನದ ವಸ್ತು ಅಥವಾ ಪಿಂಡ ಪ್ರದಾನ ನಿಮ್ಮ ಪಿತೃಗಳಿಗೆ ಖಂಡಿತವಾಗಿ ಸೇರುತ್ತೆ.